ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ಇವತ್ತು ವ್ಲಾಗ್ನ ಆಫ್ಟರ್ನೂನಿಂದ ಶುರು ಮಾಡ್ತಾ ಇದ್ದೀನಿ.
ನಾನು ಹೊರಗಡೆ ಹೋಗ್ತಿದ್ದೀನಿ.
ನಾನು ನವೀನ್ ಸ್ವಲ್ಪ ಪರ್ಚೇಸಿಂಗ್ ಇದೆ, ಅದಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ. ಇನ್ನು ಮನೆ ಹತ್ರ ಬಂದ್ವಿ.
ಇನ್ನೊಂದು ಬಾಕ್ಸ್ ಬೇಕು
ಮನೆ ಹತ್ರ ಅವ್ರು ಕೆಲವೊಂದು ಐಟಮ್ಸ್ನ ಕೊಡಬೇಕಿತ್ತು, ಅದನ್ನ ಈಗ ಡಿಕ್ಕಿಲಿ ಇಟ್ಟಿದ್ರು, ಅದನ್ನ ಕೊಡ್ತಾ ಇದ್ದಾರೆ.
ಬೇಕಾದ್ರೆ ತಗೊಬಿಡಿ.
ಇನ್ನು ಮನೆ ಕೆಲಸ ನಡೀತಾ ಇದೆ. ಸೊ ಕೆಲಸ ಏನಾಗಿದೆ ಏನು ಅಂತ ನಾನು ಮೇಲೆ ಬಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಇನ್ನೊಂದು ಇಲ್ಲೊಂದಿದೆ.
ಒಂದಾದ್ಮೇಲೆ ಒಂದು ಕೆಲಸ ನಡೀತಾ ಇದೆ. ನಮಗಂತೂ ಒಂಥರ ಸರ್ಪ್ರೈಸ್ ಅಂತಾನೆ ಹೇಳ್ಬೋದು. ಹೆಂಗಾಗುತ್ತೋ ಏನೋ ಅಂತ ಅನ್ಕೊಂಡಿದ್ವಿ, ಬಟ್ ನೀವು ನೋಡ್ತಾ ಇರ್ಬೋದು ನೋಡಿ ಮನೆ ಕೆಲಸ ಆಗ್ತಾ ಇದೆ. ನವೀನ್ಗೆ ಹೇಳ್ತಾ ಇದ್ದೆ ನಾನು, ನಾನು ಹೇಳಿದ ಮಾತು ಕೇಳಿದ್ರೆ ಇಷ್ಟೊತ್ತಿಗೆ ಕಂಪ್ಲೀಟ್ ಆಗ್ಬಿಡ್ತಿತ್ತಲ್ಲ ನವೀನ್ ಅಂತ. ಈಗಲೂ ಏನಿಲ್ಲ, ನಾನು ಕಂಪ್ಲೀಟ್ ಗೃಹ ಪ್ರವೇಶದಷ್ಟರಲ್ಲಿ ಕಂಪ್ಲೀಟ್ ವರ್ಕ್ನ ಮಾಡಿಸ್ತೀನಿ, ವೆಯ್ಟ್ ಮಾಡು ಅಂತ ಅಂದ್ಬಿಟ್ಟು ಕೆಲಸ ಏನೋ ಶುರು ಆಗಿದೆ. ಎಲ್ಲ ಪ್ರತಿಯೊಂದು ಕೆಲಸನೂ ನಡೀತಾ ಇದೆ. ಈಗ ಸೀಟ್ ಬೆಲ್ಟ್ ಹಾಕೋಬಿಡಿ ಅಲ್ವಾ ನವೀನ್?
ಹ್ಞೂ,
ಆಲ್ಮೋಸ್ಟ್ ಎಲ್ಲ ಕೆಲಸನೂ ನಡೀತಾ ಇದೆ ತಾನೆ. ಫಾಸ್ಟ್ ಆಗಿನೇ, ನಾವು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಅಷ್ಟು ಕ್ವಿಕ್ ಆಗಿ ಕೆಲಸಗಳಾಗ್ತಾ ಇದೆ. ನಾವಿವತ್ತು ನನ್ನ ತಮ್ಮನ ಕಾರಲ್ಲಿ ಹೊರಗಡೆ ಹೋಗ್ತಾ ಇದೀವಿ. ಆ, ತಂದಾದ್ಮೇಲೆ ನಾನು ಏನು ಕಾರಲ್ಲಿ ಬಂದೇ ಇರ್ಲಿಲ್ಲ. ನವೀನ್ ಜೊತೆ ಅವತ್ತು ನಮ್ ಕಾರಲ್ಲಿ ಬಂದ್ಬಿಟ್ಟಿದ್ದೆ, ಶಿವು ಕಾರಲ್ಲಿ ಬಂದೇ ಇರ್ಲಿಲ್ಲ. ಯಾವ ತರ ಏನು ಅಂತ ಅಂದ್ಬಿಟ್ಟು ನೆನ್ನೆ ಒಂದ್ ರೌಂಡ್ ಹೋಗಿದ್ದೆ ಆಯ್ತಾ, ಸಿದ್ಧಾರ್ಥ ಲೇಔಟ್ಗೆ ಹೋಗ್ಬೇಕಿತ್ತು. ಅವಾಗ ಈ ಕಾರ್ ತಗೊಂಡು ಹೋಗಿದ್ವಿ. ಚೆನ್ನಾಗಿದೆ, ನಂಗಂತೂ ಸಖತ್ ಇಷ್ಟ ಆಯ್ತು. ಅದಕ್ಕೆ ಈ ವಾರ ಇನ್ನೊಂದ್ಸಲ ಈಗ್ಲೂ ಇದೇ ಕಾರ್ ತಗೊಂಡು ಹೋಗ್ಬರೋಣ ಅಂತ ಅಂದ್ಬಿಟ್ಟು ಅಂದೆ ನವೀನ್ಗೆ. ಅದಕ್ಕೆ ಕರ್ಕೊಂಡ್ ಹೋಗ್ತಾ ಇದಾರೆ. ಫೀಲ್ ಮಾಡ್ಬೇಕಲ್ವಾ, ಸ್ವಲ್ಪ ಚೇಂಜಸ್ ಇರ್ಬೇಕು ಅವಾಗ ಅವಾಗ ಲೈಫಲ್ಲಿ. ಒಂದೇ ತರ ಆದ್ರೆ ಬೇಜಾರಾಗ್ಬಿಡುತ್ತೆ. ಅದಕ್ಕೇನೆ ಏಯ್ ಎಷ್ಟು ಎಷ್ಟ್ ಸಲ ಇದ್ ಮಾಡ್ತೀಯ ನಿನ್ ತಮ್ಮನ್ ಕಾರ್ನ ಅಂತ ಅಂತಿದ್ರು ನವೀನ್. ಅವನೇನ್ ಬೇಜಾರ್ ಮಾಡ್ಕೊಳಲ್ಲ, ಸುಮ್ನಿರು, ಅವ್ರ ಅಕ್ಕ ತಾನೇ ಯೂಸ್ ಮಾಡ್ತಿರೋದು ಅನ್ಕೊಂಡು.
ಯಾಕೆ ಗೊತ್ತಾ, ಅವನು ಅದೇ ಥರ. ಅವನು ಅವನು ಸ್ವಲ್ಪ ಕೇಳ್ದ ಆವಾಗೆ ತೊಗೊಂಡೋಗೋ ಅಂತ ಅಂದರು ಕಾರ್ ತೊಗೊಂಡೋಗಲ್ಲ.
ಸ್ವಾಭಿಮಾನ. ನಾವ್ ಅವನು ಅಷ್ಟೊಂದೆಲ್ಲ ಓವರಾಗೆಲ್ಲ ಆಡಕ್ ಹೋಗಲ್ಲ ನಾನು. ನನ್ ತಮ್ಮಂದು ಒಂದಾದ್ಮೇಲೆ ಅದ್ ನನ್ ತರನೇ, ನಂದು ಒಂದಾದ್ಮೇಲೆ ಅದು ಅವನ್ ತರನೇ ಅಂತ ಫೀಲ್ ಮಾಡ್ಕೊಂಡು ಯೂಸ್ ಮಾಡ್ಬೇಕು. ಸೊ ನಾನೇನ್ ಹಂಗ ಅಂದ್ಬಿಟ್ಟು ಬರೀ ಅವನ್ ಕಾರ್ನೇ ಯೂಸ್ ಮಾಡಲ್ಲ. ಈಗ ಜಸ್ಟ್ ಹೋಗ್ ಬರೋಣ ಇನ್ನೊಂದ್ಸಲ. ನೆನ್ನೆ ಹೋಗಿದ್ವಲ್ಲ, ಚೆನ್ನಾಗಿತ್ತು, ಚೆನ್ನಾಗ್ ಅನ್ಸ್ತಾ ಇತ್ತು. ಅದಕ್ಕೆ ನವೀನ್ ಬನ್ನಿ ಅವನ್ ಕಾರ್ನೇ ತಗೊಂಡ್ ಹೋಗೋಣ ಅಂತ ತಗೊಂಡ್ ಹೋಗ್ತಾ ಇದ್ವಿ. ಇನ್ನು ನಾನು ಈ ಒಂದು ಪ್ಯಾರೆಟ್ ಗ್ರೀನ್ ಡ್ರೆಸ್ ನ ಕ್ಲಾಸೆಟ್ ಬೈ ಚರಿ ಅಂತ ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಪೇಜ್ ಇದೆ. ಯಪ್ಪ, ಈ ರೋಡ್ ಅಂತೂ ಸಿಕ್ಕಾಪಟ್ಟೆ ಹಳ್ಳ ಹಳ್ಳ ಬಿದ್ದೋಗಿದೆ ಇದು.
ಏ ಗುರು, ಈಗ ರೋಡಿಗೆ ನಾನು
ಯಾಕೆ ಬಂದ್ರಿ ಇಲ್ಲಿಗೆ?
ಈಗ ಹೋಗ್ಬೇಕಾದ್ರೆ ಈ ಕಡೆಗೆ.
ನೋಡಿ ಫ್ರೆಂಡ್ಸ್, ಇಷ್ಟ್ರ ಮಟ್ಟಕ್ಕೆ ಹಳ್ಳ ಬಿದ್ದೋಗಿದೆ ಈ ರೋಡು. ಇಲ್ಲೇ ಕರ್ಕೊಂಡ್ ಬಂದವ್ರು ನನ್ನ.
ಸೊ ಆ್ಯಕ್ಚುಲಿ ಅಂತ ಗೊತ್ತಾ, ಅದು ಸೇತುವೆ ಹೈಟ್ ಮಾಡಿದ್ರು. ಹೈಟ್ ಮಾಡಿದ್ದಕ್ಕೆ ಈಗ ಮಳೆ ನೀರು ಮಳೆ ನೀರು ಹೋಗೋದಕ್ಕೆ ಕರೆಕ್ಟಾಗಿ ವ್ಯವಸ್ಥೆ ಆಗಿಲ್ಲ ಇದೀಗ.
ಹ್ಮ್ ಅದಕ್ಕೆ ನೀರೆಲ್ಲ ಹಿಂಗೆ ಹಳ್ಳದಲ್ಲಿ ನಿಂತ್ಕೊಳ್ಳುತ್ತೆ.
ಸೊ ಹಂಗಾಗಿ
ನಾನು ವೇರ್ ಮಾಡಿರೋ ಡ್ರೆಸ್ ಬಗ್ಗೆ ಹೇಳ್ತಾ ಇದೆ ಅಲ್ವಾ, ಇದು ಕ್ಲಾಸೆಟ್ ಬೈ ಚರಿ ಅಂತ ಇನ್ಸ್ಟಾಗ್ರಾಮ್ ಪೇಜ್ ಇದೆ. ನಾನು ಇನ್ಸ್ಟಾಗ್ರಾಮ್ ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ವೇರ್ ಮಾಡಿ ಕೊಲಾಬ್ ಮಾಡಿದೀನಿ, ಚೆನ್ನಾಗಿದೆ. ಅವರು three piece set two pairs ಕಳ್ಸಿದ್ರು, ಅದ್ರ ಜೊತೆಗೆ ಎರಡು ಕುರ್ತಾ ಕಳ್ಸಿದ್ರು. ನಂಗೆ ತ್ರೀ ಪೀಸ್ ಸೆಟ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಅದ್ರಲ್ಲಿ ಈ ಗ್ರೀನ್ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಹೇಗಿದ್ರು ಹಾಕೊಂಡೆ. ಆಕ್ಚುಲಿ ಇವತ್ತು ನಾವು ಡಾಕ್ಟರ್ ಹತ್ರ ಹೋಗ್ಬೇಕು ಅನ್ಕೊಂಡಿದ್ವಿ, ಚೆಕಪ್ಪಿಗೆ ಹೋಗೋಣ ಅಂತ ಅನ್ಕೊಂಡಿದ್ವಿ. ಆಮೇಲೆ ಮತ್ತೆ ಏನೋ ಬೇರೆ ಬೇರೆ ಪ್ಲಾನ್ ಬಂತು, ಕ್ಯಾನ್ಸಲ್ ಮಾಡ್ಕೊಂಡಿದೀವಿ. ಆ ನಂಗೆ ನಾಳೆ ಅಥವಾ ನಾಳಿದ್ದು ಹೋಗ್ಬೇಕು ಚೆಕಪ್ಪಿಗೆ.
ಅಕಸ್ಮಾತ್ ಬೇಗ ಬಂದರೆ ಮತ್ತೆ ಹೋಗೋಣ.
ಹ್ಮ್.
ಓ ಇಲ್ಲ ಇಲ್ಲ, ಆಗಲ್ಲ ಬಿಡು. ಯಾಕ್ ಗೊತ್ತಾ, ಈಗ ಈಗ ಪುನಃ ಅವ್ರಿಗೆ ಸ್ಟೀಲ್ ತಂದು ಕೊಡೋಕೆ ಹೋಗ್ಬೇಕು, ಸಿಟಿಗೆ ಹೋಗ್ಬೇಕು ನಾನು.
ಬೇಜಾನ್ ಕೆಲ್ಸಗಳಿದೆ. ಎಲ್ಲಿ?
ನೇಮಿನಾಥ ಸ್ಟೀಲ್ಸು, ನಜರ್ಬಾದು.
ಓಕೆ. ಹ್ಮ್ ಹ್ಮ್.
ಸೊ ನಾವೀಗ ಬಂದಿದ್ದು ಶ್ರೀ ಸಾಯಿ ಗ್ಲಾಸ್ ವರ್ಕ್ ಅಂತ ಅಂದ್ಬಿಟ್ಟು ವಿಂಡೋಸ್ಗೆಲ್ಲ ಗ್ಲಾಸ್ಗಳನ್ನ ತೊಗೊಂಬರೋದಿತ್ತು. ಅದಕ್ಕೋಸ್ಕರನೇ ನಾನು ಮತ್ತು ನವೀನ್ ಬಂದಿದ್ದು. ಸಾಯಿ ಗ್ಲಾಸ್ ವರ್ಕ್ ಅಂದ ತಕ್ಷಣ ಖುಷಿ ಆಯಿತು ನನಗೆ. ಅಲ್ಲಿ ಸಾಯಿಬಾಬಾ ಫೋಟೋ ಬೇರೆ ಇತ್ತಲ್ವ, ಒಂದು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಗ್ಲಾಸ್ ಯಾವ ಥರ ಸೆಲೆಕ್ಟ್ ಮಾಡೋದು ಏನು ಅಂತ ಅಂದ್ಬಿಟ್ಟು ತುಂಬ ಹೊತ್ತಾಗುತ್ತೆ ಈ ಸೆಲೆಕ್ಷನಿಗೆಲ್ಲ ಹೋದರೆ. ನಾನು ಎಸ್ಕೇಪ್ ಆಗಿಬಿಡೋಣ ಅನ್ಕೋತಾ ಇರ್ತೀನಿ. ಬಟ್ ನವೀನ್ ಏನಂತ ಅಂದರೆ ಯಾವಾಗಲೂ ನನ್ನನ್ನು ಕರ್ಕೊಂಡು ಬರ್ತಾರೆ. ಯಾಕಂದರೆ ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವರನ್ನು ನಾನು ಬ್ಲೇಮ್ ಮಾಡ್ತೀನಲ್ಲ, ಚೆನ್ನಾಗಿರೋ ತೊಗೊಂಡು ಬಂದಿಲ್ಲ ಹಾಗೆ ಹೀಗೆ ಅಂತ. ಅದಕ್ಕೆ ನೀನು ಸೆಲೆಕ್ಷನ್ ಮಾಡಿಬಿಡು ಅಂತ ಅಂದ್ಬಿಟ್ಟು ಅವ್ರು ಸೇಫಾಗಿ ಬಿಡೋಣ. ಆಮೇಲೆ ಕೆಲವು ಸಲ ಒಬ್ಬರೇ ಡಿಸಿಷನ್ ತೊಗೊಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿರುತ್ತೆ. ಸೊ ಇನ್ನೊಬ್ಬರು ಚೆನ್ನಾಗಿರುತ್ತೆ ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ನಾನು ಹಾಗೆ ಬಂದ್ವಿ. ಬಟ್ ನಂಗೆ ಅಷ್ಟೊಂದೇನು ಅನುಭವ ಇರೋದಿಲ್ಲ. ಬಟ್ ಮನೆಗೆ ಯಾವ್ದು ಚೆನ್ನಾಗಿ ಕಾಣ್ಬೋದು ಏನು ಅಂತ ಜಸ್ಟ್ ಒಂದು ಸಜೆಷನ್ನು ಥಿಂಕ್ ಮಾಡ್ಬೋದು ಅಷ್ಟೇ. ಅದನ್ನೇ ನೋಡ್ತಾ ಇದ್ದಾರೆ, ಯಾವ ಥರ ಗ್ಲಾಸ್ ಹಾಕ್ಬೋದು ಏನು ಅಂತ ಅಂದ್ಬಿಟ್ಟು. ವಿಂಡೋಸ್ಗೆ ಮತ್ತು ಪೂಜಾ ರೂಮ್ಗೆ ಯಾವ ಥರ ಗ್ಲಾಸ್ನ ಸು ಸೆಲೆಕ್ಷನ್ ಮಾಡೋಣ ಅಂತ ಅಂದ್ಬಿಟ್ಟು ಸುಮಾರು ಹೊತ್ತು ನೋಡಿದ್ರು. ತುಂಬ ಪೇಷನ್ಸ್ ಬೇಕು ಏನಾದರೂ ಸೆಲೆಕ್ಷನ್ ಮಾಡ್ಲಿಕ್ಕೆ ಹೋಗ್ತೀವಿ ಅಂತಂದರೆ. ನನಗಂತೂ ಇತ್ತೀಚೆಗೆ ಅದು ಇರೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಸಿಕ್ಕಾಪಟ್ಟೆ ಮೂಡ್ ಸ್ವಿಂಗ್ಸ್ ಆಗುತ್ತೆ. ಯಾವಾಗ ಖುಷಿಯಾಗಿರ್ತೀನೋ, ಯಾವಾಗ ಕೋಪ ಮಾಡ್ಕೊತೀನೋ, ಯಾವಾಗ ಅಳ್ತೀನೋ, ಯಾವಾಗ ನಗ್ತೀನೋ ನನಗೆ ಗೊತ್ತಿರಲ್ಲ. ಸೀರಿಯಸ್ಲಿ ಪ್ರೆಗ್ನೆನ್ಸಿಯಲ್ಲಂತೂ ಸಿಕ್ಕಾಪಟ್ಟೆ ಮೂಡ್ ಸ್ವಿಂಗ್ಸ್ ಇರುತ್ತೆ. ಅಥರ್ವಂದ್ರಲ್ಲಂತೂ ಹೇಳಿದ್ದನಲ್ಲ, ಒಂಥರ ಬ್ಯಾಡ್ ಡೇಸ್ ಅದು. ನಾನು ತುಂಬ ಕೆಟ್ಟದಾಗಿತ್ತು ಆ ಡೇಸ್ಗಳು. ಬಟ್ ಈಗ ಅಷ್ಟೊಂದು ಮೂಡ್ ಸ್ವಿಂಗ್ಸ್ ಇರಲ್ಲ. ಕೆಲವು ಸಲ ಲೋನ್ಲಿನೆಸ್ ಅಂತ ಅನಿಸುತ್ತೆ, ಕೆಲವು ಸಲ ಬೇಜಾರಾಗ್ತಾ ಇರುತ್ತೆ, ಕೆಲವು ಸಲ ಅಳಬೇಕು ಅನಿಸುತ್ತೆ. ಇನ್ನು ಕೆಲವು ಟೈಮಲ್ಲಿ ಆಲ್ಮೋಸ್ಟ್ ಖುಷಿಯಾಗೇ ಇರ್ತೀನಿ. ಕೆಲವು ಸಲ ಅಂದರೆ ನಾವು ಒಂಟಿಯಾಗಿದ್ದಷ್ಟು ಒಂದು ಸ್ವಲ್ಪ ಬೇಜಾರಾಗೋದು ಅದೆಲ್ಲ ಪ್ರೆಗ್ನೆನ್ಸಿಯಲ್ಲಿ ಸಿಕ್ಕಾಪಟ್ಟೆ ಆಗುತ್ತೆ. ಮೂಡ್ ಸ್ವಿಂಗ್ಸ್ ಅಂತೂ ಜಾಸ್ತಿ ಇರುತ್ತೆ. ಈಗ ಅವರು ಸೆಲೆಕ್ಷನ್ ಮಾಡ್ತಾ ಇದ್ದಾರೆ. ಕೂಲಿಂಗ್ ಗ್ಲಾಸ್ ಥರನೋ ಯಾವುದೋ ಏನೋ ಅದನ್ನೆಲ್ಲ ಕಾಲ್ ಮಾಡಿಕೊಂಡು ಅವ್ರು ಕೇಳ್ತಾಯಿದ್ರು. ನಾನು ಓಕೆ ಇರಲಿ ಬೇಡ ಅಂತ ಅಂದ್ಕೊಂಡು ಏನೋ ನನಗೆ ಗೊತ್ತಿರೋದನ್ನ ಹೇಳ್ತಾ ಇದ್ದೆ. ಸುಮಾರು ಹೊತ್ತು ಅಲ್ಲೇ ಆಯಿತು. ಮಳೆ ಕೂಡ ಕಂಟಿನ್ಯೂಸ್ ಆಗಿ ಬರ್ತಾನೇ ಇತ್ತು. ಈ ಮಳೆಗೂ ಒಂಥರ ಚಳಿ ಚಳಿ ಆಗ್ತಾಯಿತ್ತು. ಅಯ್ಯೋ ಯಾಕೆ ಕರ್ಕೊಂಡು ಬಂದ್ರಪ್ಪ, ನನ್ನನ್ನು ಬಿಟ್ಬಿಟ್ಟಿದ್ರೆ ಆರಾಮಾಗಿ ಮಲ್ಕೋತಿದ್ದೆ. ನನ್ನ ಮಗ ಸ್ಕೂಲಿಂದ ಬಂದು ಮಲ್ಕೊಂಡಿದ್ದ, ಅವನ ಜೊತೆ ಹೆಂಗಿದ್ರು ಊಟ ಮಾಡಿಸಿ ಅವನಿಗೆ ಮಲಗಿಸ್ಬಿಟ್ಟು ಬಂದಿದ್ದು ನಾನು, ಚೆನ್ನಾಗಿರ್ತಿತ್ತಲ್ಲ ಅಂದ್ಕೊಂಡು ಹಾಗೆ ಮತ್ತೆ ಸೆಲೆಕ್ಷನ್ ಎಲ್ಲ ಆಯಿತು. ಅವರಿಗೆ ಕಳಿಸ್ಕೊಡಿ ಅಂತ ಹೇಳಿಬಿಟ್ಟು ನಾವು ಮತ್ತು ಈಗ ಮನೆ ಹತ್ರ ಬಂದ್ವಿ. ಮಳೆ ಬರ್ತಾ ಇದೆ ಅಂತ ಹೇಳಿದ್ನಲ್ಲ, ಪಾಪ ಇವರೆಲ್ಲ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದಾರೆ. ನಮಗೆ ಬರೀ ಹಿಂಗೆ ಹೋಗಿ ಬರೋದಕ್ಕೆ ಹಿಂಸೆ ಅಂತ ಅನ್ನಿಸ್ತಾ ಇತ್ತು. ಸೊ ಇವು ನೋಡ್ತಿರ್ಬೋದು, ಪಿ ಒ ಪಿ ಹಾಲಲ್ಲಿ ಪಿ ಒ ಪಿ ಎಲ್ಲ ಆಗಿದೆ. ಆ್ಯಂಡ್ ಈ ಮರದ ಕೆಲಸ ಏನಿದೆ, ವಿಂಡೋಸ್ನ ಫಿಟ್ ಮಾಡುವಂಥದ್ದು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನು ಈ ಸ್ಟೇರ್ ಕೇಸ್ಗೆ ನಾವು ಮ್ಯಾಟ್, ಫುಲ್ ಬಾಡಿ ಮ್ಯಾಟ್ ಹಾಕ್ಸಿದ್ದೀವಿ. ಅದಿನ್ನೂ ಕ್ಲೀನಾಗಿ ಕ್ಲಿಯರ್ ಆದಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಆ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ. ಸೊ ಫ್ಲೋರಿಂಗ್ ಎಲ್ಲ ಕಂಪ್ಲೀಟಾಗಿ ಆಗಿರೋವಂಥದ್ದು. ಮತ್ತು ನೋಡಿ ಇಲ್ಲಿ ಪಿ ಒ ಪಿ ವರ್ಕ್ ಎಲ್ಲ ಶುರು ಮಾಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಕಡೆ ಅವ್ರ ಕೆಲಸ ಫಾಸ್ಟಾಗೇ ಮಾಡ್ತಾ ಇದ್ದಾರೆ. ಇನ್ನು ಡೋರ್ಸ್ ಆ್ಯಂಡ್ ವಿಂಡೋಸ್ದೆಲ್ಲ ಕೆಲಸ ಏನಿದೆ ಫಿಟ್ ಮಾಡೋವಂಥದ್ದು ಅದನ್ನೆಲ್ಲ ಮಾಡ್ತಿದ್ದಾರೆ. ಇನ್ನು ಗಾರೆ ಕೆಲಸ ಏನು ಮುಂದೆ ಕಾಂಪೌಂಡ್ದೆಲ್ಲ ಏನಿದೆ ಅದು ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಎಲ್ಲ ಕೆಲಸಗಳು ಒಟ್ಟಿಗೆ ಆಗ್ತಿರೋದ್ರಿಂದ ಬೇಗ ಬೇಗ ಆಗ್ತಿದೆ. ಆ್ಯಂಡ್ ತುಂಬ ಜನ ಕಮೆಂಟ್ ಏನು ಮಾಡಿದ್ರಿ ಅಂದರೆ, ನಿಮ್ಮ ಮನೆಗೆ ಟೋಟಲ್ ಎಷ್ಟು ಖರ್ಚಾಯಿತು ಅದನ್ನು ಹೇಳಿ ರಮ್ಯಾ ಅಂತ. ಖಂಡಿತವಾಗ್ಲೂ ನಾನು ಅದನ್ನು ಶೇರ್ ಮಾಡ್ಕೋತೀನಿ. ಇನ್ನೂ ನಮ್ಮ ಮನೆ ಕೆಲಸ ಬೇಜಾನ್ ಪೆಂಡಿಂಗ್ ಇದೆ. ಆ್ಯಂಡ್ ನಾವು ಅದನ್ನೆಲ್ಲ ಕಂಪ್ಲೀಟಾಗಿ ಕೌಂಟ್ ಮಾಡಿ ಫೈನಲಿ ಎಷ್ಟಾಯಿತು ನಮ್ಮ ಮನೆಗೆ ಇಲ್ಲಿವರೆಗೂ ಖರ್ಚಾಯಿತು ಅಂತ ಶೇರ್ ಮಾಡ್ಕೋತೀನಿ. ಅದು ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ.
ಮಗ್ನೆ ಈಗ ಅಥರ್ವಂದು ಸ್ಟಡಿ ಟೈಮ್. ಅಮ್ಮ ಲೈಟ್ ಹಾಕಮ್ಮ,
ಅಮ್ಮ ವೈಟು
ಹಾಕಿ.
ಅಕ್ಕಿ ವೈಟು.
ಹಾಂ ಬನ್ನಿ ಈಗ ನೀವು ಹೋಮ್ವರ್ಕ್ ಮಾಡೋಣ. ಅಥರ್ವ ಬರ್ತಾ ಇದ್ದಾನೆ ಫ್ರೆಂಡ್ಸ್, ನೋಡಿ ಅಥರ್ವ ಬರ್ತಾ ಇದ್ದಾನೆ. ಬಾ ಮಗ್ನೆ. ಎಷ್ಟು ಸತಾಯಿಸ್ತಾನೆ ನೋಡಿ ನನ್ನ ಮಗ. ಹೋಮ್ವರ್ಕ್ ಮಾಡಬೇಕು, ಎದ್ದು ಬರ್ತಾ ಇಲ್ಲ. ಅದೇ ಫೋನ್ ಇಟ್ಕೊಂಡು ಕುತ್ಕೊ ಅಂತ ಅಂದರೆ ಇನ್ನೂ ಒಂದಷ್ಟು ಕುತ್ಕೊಂಡಿರ್ತಾ ಇದ್ದ. ಬೇಗ ಬಾ ಮಗ್ನೆ. ನಿದ್ದೆ ಮಾಡೋ ಥರ ಸೌಂಡ್ ಮಾಡ್ತವನೆ, ಗೊರಕೆ ಹೊಡಿತಾ ಇದ್ದೀನಿ ಅನ್ನೋ ಥರ. ಬಾ ಬೇಗ. ಅಥರ್ವ ಬ್ಯಾಡ್ ಬಾಯ್, ಹೋಗು ನೀನು ಬೇಡ. ಹಾಂ good bye good bye, come on come on come on. ಅದನ್ನ ಸರಿ ಮಾಡ್ಬಿಟ್ ಬಾ, ಸರಿ ಮಾಡ್ಬಿಟ್ ಬಾ. ಅದು ಸೋಫಾ ಕವರ್ ಸರಿ ಮಾಡ್ಬಿಟ್ ಬಾ ಪಾಪ. ಆ ಸರಿ ಮಾಡ್ಬಿಟ್ ಬಾ ಅದನ್ನ. ಹಾಂ ಸರಿ ಮಾಡ್ಬಿಡು. ತೆಗ್ದ್ಬಿಟ್ಬೇಡ, ಆಮೇಲೆ ಸರಿ ಮಾಡ್ತೀನಿ ಅಂದ್ಬಿಟ್ಟು ಇರೋದು ನಾನು. ಹ್ಞೂ ಬನ್ನಿ ಬೇಗ. ಓ ಏನು ನೀಟಾಗಿ ಮಾಡ್ಬಿಟ್ಟ ಅಥರ್ವ, ಕ್ಲೀನು ಎಷ್ಟು ನೀಟಾಗಿ ಹಾಸ್ಬಿಟ್ಟ ಸೋಫಾಗೆ. ಯಪ್ಪಾ ಅಥರ್ವ, ಅಥರ್ವ ವೆರಿ ಗುಡ್ ನೀನು, ವೆರಿ ಗುಡ್. ಬನ್ನಿ ಬನ್ನಿ ಸಾಕು ಬನ್ನಿ. ಲೋ ಸಾಕು ಬಾರೋ ಅಥರ್ವ, ಲೋ ಓದ್ಕೊ ಬಾರೋ ಸಾಕು. ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ನೋಡೋಣ. ಅಥರ್ವಂಗೆ ಓಪನ್ ಮಾಡಿ.
ಮಂಕನೆತ್ತೇನೆ.
ಮಲ್ಕೊಂಡು ಎದ್ದ? ಆಯಿತು ಓಪನ್ ಮಾಡಿ ಈಗ ಬ್ಯಾಗ್ ಓಪನ್ ಮಾಡು. ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ನೋಡೋಣ ಮ್ಯಾಮ್.
ಮ್ಯಾಮ್.
ಹ್ಞೂ ಓಪನ್ ಮಾಡಿ. ಎಷ್ಟು ಮಸ್ಕ ಹೊಡಿಬೇಕು ಅಂದರೆ ಇವನಿಗೆ ಬರ್ಸೋದಕ್ಕೆ. ಜಿಪ್ ಇಲ್ಲಿದೆ ನೋಡು, ಓಪನ್ ಮಾಡು.
ಏಳು ಗಂಟೆ ಸೀರಿಯಲ್ ಚೆನ್ನಾಗಿತ್ತು.
ನಮ್ಮಮ್ಮ ಸೀರಿಯಲ್ ನೋಡಬೇಕಿತ್ತಂತೆ. ಅವನು ಟಿ ವಿ ಫೋನ್ ಇಟ್ಬಿಟ್ರೆ ಡೈವರ್ಟ್ ಆಗಿಬಿಡ್ತಾನೆ ಅಂತ ನಾನು ಕೂರಿಸ್ಕೊಂಡೆ ಇವನ್ನ. ಫೋನ್ ಹಿಡ್ಕೊಂಡು ಕೂತ.
ಮಮ್ಮ ಅಯ್ಯೋ.
ಏನು ಬುಕ್ಸು ಇದು? ಏನು ಕೊಟ್ಟಿದ್ದಾರೆ? ಓ ಫೋರ್ ಲೈನ್ ಬುಕ್ಕು.
Five fruits name, five vegetables name, A B C D.
E A B C.
ಬರ್ತಾನೆ ಅಲ್ವಲ್ಲ ಮಗ್ನೆ ಇದು. ಓ, ಹೋಮ್ವರ್ಕ್ ಕೊಟ್ಟಿದ್ದಾರೆ ಇವತ್ತು. ಅಗೇನ್ ಎ ಬರಿಬೇಕು ನೀನು, ಎ ಮತ್ತೆ ಬಿ, ಆಯ್ತಾ? ಪೆನ್ಸಿಲ್ ತಗೊಳ್ಳಿ. ಪೆನ್ಸಿಲ್ ಬಿಟ್ಬಿಟ್ಟೋಗಿದೆ ಇವತ್ತು ನೀನು. ಅಲ್ಲಿ ಇನ್ನೊಂದು ಪೆನ್ಸಿಲ್ ಐತಮ್ಮ ಅವನ ಹತ್ರ, ಚಿಕ್ಕ ಪೆನ್ಸಿಲ್ ಇದೆ ಅವನ ಹತ್ರ. ಅಪ್ಸರ ಪೆನ್ಸಿಲ್ ಬಿಟ್ಬಿಟ್ಟೋಗಿದ್ದ, ತಗೋ ಇದು, ಇದ್ರಲ್ಲಿ ಬರಿ.
U P
ಇದು ಬೇಡವಾ? ಆಯ್ತು, ಇದನ್ನ ಇಲ್ಲಿ ಇಟ್ಕೋ. ಬರೀ ಈಗ ಎ ಬರಿಬೇಕು, ನೀಟಾಗಿ ಬರಿಬೇಕು. ಮ್ಯಾಮ್ ಯಾವ ಥರ ಬರ್ದಿದ್ದಾರೆ ಆ ಥರ, ನಿಂದೇ ಆದ ಸ್ಟೈಲಲ್ಲೆಲ್ಲ ಬರಿಬೇಡ. ಎಲ್ಲಿ ಹೆಂಗೆ ಬರ್ದೆ? ಇಷ್ಟು ಚಿಕ್ಕದಾಗಿ ಬರ್ಕೊಟ್ಟವ್ರ ಮ್ಯಾಮು, ದೊಡ್ಡದಾಗಿ ಬರ್ದವ್ರು ತಾನೇ? ಇರು, ನಾನು ಬರೆಸ್ತೀನಿ. ಸರಿಯಾಗಿ ಇಟ್ಕೋಬೇಕು ಪೆನ್ಸಿಲ್, ಅಳ್ಬಾರ್ದು. ಮುದ್ದೊಂದು ಮುದ್ದೊಂದು. ಹಾಂ, ತ್ರೀ ಹೇಳು. ತ್ರೀ ತ್ರೀ ಏನು ಕಲ್ತಿದ್ಯಾ? ಹಾ, ತೆಗಿ ಕೈನ. ಇದೇಳು ಈಗ. ಜನವರಿ ಫೆಬ್ರವರಿ ಹೇಳು. ಜನವರಿ ಫೆಬ್ರವರಿ ಹೇಳು. ಜೋರಾಗಿ ಕ್ಲೀನಾಗಿ ಹೇಳು, ಡೌ ಮಾಡ್ತಾವನೆ. ಹ್ಮ್
June, July, August, September, October, November,
Shivu, song off ಮಾಡು.
December, Sunday, Monday, Tuesday, Wednesday, Thursday, Saturday.
Sunday Monday ಹೇಳಪ್ಪ. ನಿಧಾನಕ್ಕೆ ಹೇಳ್ಬೇಕು. One two three.
One, two, three, four, five, six, seven, eight, nine, ten.
ಆಮೇಲೆ.
ನೋಡಿದ್ರಲ್ಲ ಎಷ್ಟು ಡವ್ ಮಾಡ್ತಾನೆ ನನ್ನ ಮಗ ಅಂತ. ಸೊ ಅವನಿಗೆ ಹೋಮ್ವರ್ಕ್ ಎಲ್ಲ ಮಾಡಿಸಿದ್ದಾಯಿತು. ಈಗ ಬಸ್ಸಾರು ಮತ್ತು ಹುಳ್ಳಿಕಾಳ್ದು ಒಗ್ಗರಣೆ ಹಾಕಿದ್ದಾರೆ, ಜೊತೆಗೆ ರೈಸ್ ಮಾಡಿದ್ದಾರೆ, ಆಮೇಲೆ ಕಬಾಬ್, ಚಿಕನ್ ಕಬಾಬು. ಚಳಿ ಅಲ್ವಾ, ನಾನ್ ವೆಜ್ ಇದ್ದರೆ ಚೆನ್ನಾಗಿರುತ್ತೆ ಸೈಡ್ಗೆ ಅಂದ್ಬಿಟ್ಟು ಕಬಾಬ್ ಹಾಕೋಣ ಅಂತ ಕಬಾಬ್ ಚಿಕನ್ ತಗೊ ತರಿಸಿದ್ದೆ ನಾನು. ಸೊ ಅಮ್ಮ ಕಬಾಬ್ ಮಾಡಿದ್ದಾರೆ, ಈಗ ಊಟ ಬಡಿಸ್ಕೊಡ್ತಾ ಇದ್ದಾರೆ ಶಿವುಗೆ ನವೀನ್ಗೆ ಎಲ್ಲ. ಸೊ ಚೆನ್ನಾಗಿರುತ್ತೆ ಬಸ್ಸಾರಿಗೆ, ಬಸ್ಸಾರು ಜೊತೆಗೆ ಕಾಳು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಕಬಾಬು ಇದೆಯಲ್ಲ ಇನ್ನೂ ಚೆನ್ನಾಗಿರುತ್ತೆ. ಈಗ ಊಟ ಮಾಡ್ಕೊಂಡು ನಾವು ಹೋಗಬೇಕು. ನಮ್ಮಮ್ಮ ಬಸ್ಸಾರು ಮಾಡಿದಿನ ಅಂತೂ ನಾವು ಇಲ್ಲೇ ಊಟ ಮಾಡೋದು. ನಾನಂತೂ ಇನ್ನೇನು ಗೃಹ ಪ್ರವೇಶ ಬರ್ತಿದೆ ಅಂದ್ಕೊಂಡು ಫುಲ್ಲು ಅಲ್ಲಿ ಇಲ್ಲಿ ಓಡಾಡೋದ್ರಲ್ಲಿ ಬ್ಯುಸಿ ಇದ್ದೀನಲ್ಲ. ನಮ್ಮಮ್ಮ ಅಲ್ಲೇ ಏನಕ್ಕೆ ಅಡುಗೆ ಮಾಡ್ತೀಯಾ ಅದು ಇದು ಅಂದ್ಕೊಂಡು ಮತ್ತೆ ನಾನು ಇಲ್ಲೇ ಬಂದು ಊಟ ಮಾಡೋದಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗು. ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.